ನಿದ್ದೆ ಮಾಡ್ತಿದ್ದೆ ನೀನು,
Hello, welcome back to my new vlog guys.
ನಿದ್ದೆ ಮಾಡ್ತಿದ್ದೆ ನೀನು.
ಬೆಳಗ್ಗೆ ವಿಡಿಯೋ ಮಾಡಬೇಕು ಅಂತ ರೆಡಿ ಆಗಿದ್ದು ನಾನು. ಶ್ವೇತ ಅವ್ರು ಬರ್ತಾರೆ, ಅವ್ರ ಬರ್ಡೇ ಕೇಕ್ ಕಟ್ ಮಾಡಿಸೋಣ, ಆಮೇಲೆ ಮಾಡೋಣ ಮಾಡೋಣ ಅಂದ್ಕೊಂಡು ಬಿರಿಯಾನಿ ಮಾಡಿ ಗ್ರೇವಿ ಮಾಡಿ ತಿಂದು ಬಿರಿಯಾನಿನೇ ತಣ್ಣಗಾಗ್ಬಿಟ್ಟೈತೆ. ಇವಾಗ ಬಂದವ್ರೆ, ನಮ್ಮ ಕೆಲಸನೂ ಮುಗಿತೈತೆ, ಪ್ಯಾಕಿಂಗ್ ನಡೀತಾ ಇದೆ. ಒಮ್ಮೆ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸಂಜೆ ಸಂಜೆ Happy birthday
ಆಗ್ತಾಳೆ. Thank you so much, thank you thank you.
after long time.
ಎಲ್ಲಿ ಬರೋದೇ ಇದಲ್ವಾ ನೀವು ಬಿಸಿ
ಹೌದು, ಅವರು ಕೆಲಸದಲ್ಲಿ ಬ್ಯುಸಿ ಗೈಸ್. ಸೊ ಅಲ್ಲಿ ರಜಾ ಕೊಡೋಲ್ಲ ಅವರಿಗೆ, ಅದಕ್ಕೋಸ್ಕರ ಅಷ್ಟೇ ಡಿಲೇ ಆಗಿರೋದು. ಆ್ಯಂಡ್ ತುಂಬ ರೇರು ನನ್ನ ವ್ಲಾಗಲ್ಲಿ ಶ್ವೇ ಬರ್ತಾ ಇರೋದು.
ಅದು ಬಿಟ್ಟು ಕಾಣ
ತುಂಬ ಜನ ಜಗಳಾಡ್ಕೊಬಿಡ್ತೀವಿ, ಮುಂಚ್ಕೊಬಿಡ್ತೀವಿ, ಹಂಗೆಲ್ಲ ಅನ್ಕೊಬಿಟ್ಟಿದ್ರು. ಬಟ್ ಅವ್ರಿಗೆ ತುಂಬ ಬ್ಯುಸಿ, ಬಾಂಡಿಂಗ್ ಇರುತ್ತೆ.
ಬಟ್ ಎಷ್ಟು ದಿನ ಬಿಟ್ಟು ಬಂದರೂ ಸೇಮ್ ಏನಿರುತ್ತೆ ಅದೇ ಇದೆ, ಏನೂ ಚೇಂಜಸ್ ಇಲ್ಲ.
ಹೌದು. ಹ್ಯಾಪಿ ಬರ್ಡೇ ಹೇಳು, ಹೇಳ್ಬಿಡ ಆಂಟಿಗೆ ಹ್ಯಾಪಿ ಬರ್ಡೇ ಹೇಳು.
ಆಮೇಲೆ
ಅಯ್ಯೋ ಗೈಸ್, ಶ್ವೇತ ಅವ್ರು ನಮಗೇನೋ ಸ್ವೀಟ್ ಅನ್ನೋರಂತೆ, ಒಂದು ಸ್ಪೆಷಲ್ ಏನೋ ಸ್ವೀಟ್ ಶಾಪಿಂದನಾ?
ಹಾಂ ತಗೊಳ್ಳಿ.
ಹೌದಾ? ಇದು ನಾನು ನೋಡಿದ್ದೆ ಇದರಲ್ಲಿ, ಏನಮ್ಮ ಅದು ಪ್ರಮೋಷನ್ ಮಾಡಿದರು, ಅದ್ರಲ್ಲಿ ನೋಡಿದ್ದೆ. Thank you ಶ್ವೇ. ಇದೇನಾ ಏನೇನೋ ಮಡ್ಕ ಮಡ್ಕ ಗುಲ್ಲ ಅಂತನಾ?
Welcome. ಇದ್ರ ಹೆಸರು ಮಟ್ಕ ಗುಲ್ಲ ಅಂತ. ಹ್ಞೂ ಚೆನ್ನಾಗಿ ಅದೇ ಮೇನಾಗಿ ಹೋಗ್ತಾ ಇರೋದು ಅದೇ.
ಹೌದಾ? ಚೆನ್ನಾಗಿದೆ, nice.
And yours favourite always special Mysore pak.
ಏ thank you. ಇವರು ಜಾಸ್ತಿ ಇದು ಓಪನ್ ಆದಮೇಲೆ ಇಲ್ಲಿಂದನೇ ಅವ್ರ ಮನೆಗೂ ಪಾರ್ಸಲ್ ಜಾಸ್ತಿ ತೊಗೊಂಡೋಗೋದು ಇವರು. ಇವ್ರ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಅಂದ್ಬಿಟ್ಟು ನನಗೂ ಒಂದಿನ ತೊಗೊಂಬಂದು ಕೊಟ್ಬಿಟ್ಟಿದ್ದಾರೆ. ಆಗ್ತಾಯಿಲ್ಲ ಶ್ವೇ ಇದು.
ಇದೆ ಅಣ್ಣ, ಇದು ಓಪನ್ ಮಾಡ್ಕೊಡಿ.
ಆ್ಯಂಡ್ ಒಂದು ಹೋಲ್ಸೇಲ್ದು ಆರ್ಡರ್ ಬಂದಿತ್ತು. ಪ್ರಮೋದ್ ಅವ್ರು ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. Thank you.
ಇದು ಕ್ಯಾರೆಟ್ ಮೈಸೂರು ಪಾಕ್.
ಹೌದಾ? Thank you.
Taste ಮಾಡಿ ಫಸ್ಟ್, ಇದನ್ನು ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ ಮಟ್ಕ ಗುಲ್ಲ.
ತೋರಿಸ್ಲಾ ಬಿಲ್ಲಿಂಗು?
ಆಕಮ್ಮ ತಗೋ, ಇದು ಆಟದ
ಸ್ವಲ್ಪ ಬಿಲ್ಲಿಂಗ್ ಜಾಸ್ತಿ ಆಯಿತು ಅದು. ಸ್ವಲ್ಪ ಬಜೆಟ್ ಕಡಿಮೆ ಇರಲಿ ಅಂದ್ಬಿಟ್ಟು ಅದರಲ್ಲಿ ಒಂದೊಂದು ಸೀರೆ ತೆಗ್ಸಿದ್ದಾರೆ. ಎಷ್ಟಾಗಿತ್ತು first bill?
Thirty five.
Thirty five five hundred ಆಗಿತ್ತು. ಅದು ಒಂದೆರಡು ಸೀರೆ ತೆಗ್ಸಿದ್ರು ಮೇ ಬಿ ಟ್ವೆಂಟಿ ಫೈವಿಗೆ ಮಾಡ್ತಾರೆ. ಶ್ವೇತಾ ಮತ್ತು ಆಂಟಿ ಅಂದರೆ ಅಮ್ಮ ಇಬ್ಬರೂ ಬರ್ತಾರೆ ಅಂದ್ಬಿಟ್ಟು ಅಮ್ಮಂಗೂ ಸೇರ್ಸಿ ಮಾಡಿದ್ದೀವಿ. ಬಾಕ್ಸ್ಗೆ ಹಾಕಿ ಇವಾಗ ಕೊಟ್ಟು ಕಳಿಸ್ಬೇಕು ಶ್ವೇತಾ ಅವ್ರ ಮನೆಗೆ. ಆ್ಯಂಡ್ ಗ್ರೇವಿ ಎರಡನ್ನೂ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ತೀನಿ.
ನಾನು
ಶ್ವೇತಾ ಅವರೇ, ನೇಮ್ ಓಕೆನಾ?
ನಮ್ಮ ಪಮ್ಮಿ ಇದೆ.
ನೈಸ್.
ಶ್ವೇ ಸ್ಪೆಲ್ಲಿಂಗ್ ಹೇಳು.
ನೀವು ಜಾಸ್ತಿ ಹಂಗೆ ಕರೆಯೋದಲ್ಲ.
ಹ್ಮ್.
ಕಟ್ ಮಾಡೋಣ, ನಾನು ಇವಳು ಇಬ್ರು ಸೇರಿ.
ಹ್ಞೂ ಆಟ ಆಡ್ಕೊಂಡಿರ್ತಾಳೆ.
ಆಟ ಆಡ್ತಾ ಇರ್ತಾಳೆ.
ಬನ್ನಿ ಬನ್ನಿ.
ಇಬ್ರು.
Happy birthday once again.
Thank you so much.
ಈಗ ನಾನು ಫೋಟೋ ಹಾಕಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ.
ಇಬ್ರು ಸೇರಿ ಕಟ್ ಮಾಡ್ತೀವಿ. ಇವಳು ಕೂಚ್ಬಿಡೋಣ.
ಗೈಸ್, ಬೆಳಗ್ಗೆಯಿಂದ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ.
ಅವಳು ಎಲ್ಲ ಕಟ್ ಮಾಡ್ಬಿಡ್ತಾಳ ಮಂದ.
ಕಟ್ ಮಾಡೋದನ್ನ ಹಾಕೋಣ ಹಾಕೋಣ ಅಂದ. ಶ್ವೇತ ಅವ್ರು ನೋಡಿ ಇಲ್ಲಿ ಇದು ಡ್ರಿಂಕ್ಸ್ ಇದು ಕುಡಿತಾವ್ರೆ ಗೈಸ್, ಕುಡಿತಾವ್ರೆ.
ಹಾಂ, ಕೂಚು.
ನೋಡ್ಕೊತಾವಳಿಗೆ.
ಹಾಂ, cut. Happy birthday to you, happy birthday to you.
Birthday to happy birthday to you, happy birthday to you.
First ಕೇಕಾ ಶ್ವೇ?
Thank you so much.
ಯಾರಿಗೆ ಕೇಕ್ ಕಟ್ ಮಾಡಿಸ್ತೈತೆ?
First ಒಂದೇ ಒಂಚೂರು.
ತಿಂತಾಳೆ, ತಿನ್ನಿಸಿ ತಿನ್ನಿಸಿ ತಿನ್ನಿಸಿ.
ಅವಳದೇ ಏಯ್ಟ್ ಮಂತ್ಸ್ದು.
ಅವಳು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ಅದ ಗೊಂಬೆ.
ನನಗೆ
ಹ್ಞೂ.
ನನಗೆ ನನಗೆ ತಿನ್ಸಲ್ಲ ನೀನು?
ತಿನ್ಸಲ್ಲ ಮಧು, ನೀನು ಹಿಡೀರಿ.
ಹಾಂ, ನನಗೆ ತಿನ್ಸಲ್ಲ ನೀನು? ಬಾಯ್ ತಿಂತಾಳಲ್ಲ, ಇನ್ನೊಂದು ಸ್ವಲ್ಪ ಹಾಕಿದ್ರೆ.
ಕ್ರೀಮ್ ತಿಂತಾಳೆ, ಬ್ರೆಡ್ ಅದೇನೋ ಗೊತ್ತಿಲ್ಲ. ತಿನ್ನಮ್ಮ. ಅಂದರೆ ನಾವು ಅಷ್ಟು ಏನು ಕಟ್ ಮಾಡಲ್ಲ, ಎಲ್ಲ ಕೊಡ್ತೀವಿ. ಜ್ಯೂಸ್ ಗ್ಯೂಸ್ ಎಲ್ಲ ಕುಡಿತಾಳೆ, ಐಸ್ ಕ್ರೀಮ್ ಎಲ್ಲ ತಿಂತಾಳೆ.
ಇರಿ, ನಾನು
ನೀನು ಅದು ತಿಂದರೆ ಉಷ್ಣ, ಇದು ತಿಂದರೆ ಶೀತ ಅಂತಾರಲ್ಲ, ಏನೂ ಇಲ್ಲ.
ಅದೆಲ್ಲ ಏನಿಲ್ಲ.
Happy birthday Sonu.
Thank you, thank you.
Hi ಬಂದ.
ಏ ನೋಡ್ತಾಳೆ ನನಗೆ ತಿನ್ಸಿಲ್ಲ ಅಂತ.
ಬಂದೆ.
ಹ್ಞೂ ಹೌದು.
ಹ್ಞೂ
ಹ್ಞೂ
ಬಾಗೊಂಬೆ ತಿನ್ಸೋಣ ನಾವು.
ತಿನ್ಸು ಬಾ ಆಂಟಿಗೆ. ಒಂದು ನೈಂಟಿ ಹೊಡೀರಿ, ನೋಡ್ದೆ ಹೆಂಗೆ ಹೊಡ್ದಿರಿ. ಶ್ವೇತ ಶ್ವೇತಾರೆ ಒಂದು ನೈಂಟಿ ಹೊಡೀರಿ ಎತ್ಕೊಂಡು.
ಹ್ಞೂ, thank you so much.
ಚೆನ್ನಾಯ್ತಾ?
ಚೆನ್ನಾಗಿದೆ, ಸೂಪರ್.
ಸಿಂಪಲ್.
ಅದೇ ಚೆನ್ನಾಗಿರೋದು.
ಆಯ್ತು ಸಾಕು.
ಜಾಸ್ತಿ ಆದರೆ ಎಲ್ಲರ ಮೇಲೂ ದೃಷ್ಟಿ ಬಿದ್ದುಬಿಡುತ್ತೆ. Thank you, thank you so much.
ಹ್ಞೂ, thank you ಬಂದಿದ್ದಕ್ಕೆ.
ಏನು ಏನು ಹೇಳೋದು ಗೊತ್ತಾಗ್ತಿಲ್ಲ. Speechless. Thank you, thank you so much.
ಹ್ಞೂ
Thank you ಅಣ್ಣ.
ಹಾಂ.
ಅವಳು ಕೊಡ್ತಾಳಂತೆ ಭೂಮಿಯವರೇ.
ಅದರಲ್ಲಿ ನೀವು ಸೆಲೆಕ್ಟ್ ಮಾಡಿ ಆಯಿತಾ, ಯಾವುದು ಕಲರ್ ಇಷ್ಟ ಆಗುತ್ತೆ ಅಂತ.
ಅದ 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 ಅದ.
ನನಗೆ ನೀವೇ ಸೆಲೆಕ್ಟ್ ಮಾಡಿ.
ಇಲ್ಲ
ಇಲ್ಲ, ಲಾಸ್ಟ್ ಟೈಮು ಹಾಗೆ ಇತ್ತು, ಅದು ಸೆಲೆಕ್ಟ್ ಆಗಿ ಚೆನ್ನಾಗಿತ್ತು. ಸೊ ಈ ಸಲನೂ ನಿಮ್ಮದೇ ಸೆಲೆಕ್ಷನ್.
ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ನಿಮಗೆ, ಅದು ಇನ್ನೊಂದು ನಮಗೆ ಎರಡೂ ಇಷ್ಟ ಆಗಿದೆ.
No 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 no. ಇರಿ, ಭೂಮಿ ಇವಳು ಕೇಳ್ಕೊಡೋಣ.
ಏ ಇಲ್ಲ ಕುಚೆ
ಕೂಚು ಮಗಳೇ. ಇದು ಯಾವ ಎರಡು ಕಲರಲ್ಲಿ ನೋಡು ಮಗಳೇ.
ಎರಡರಲ್ಲಿ ಯಾವ್ದಾದ್ರು ಮುಟ್ಟೆ
ಯಾವುದು ಯಾವುದು? ಇಲ್ಲಿ ಇಲ್ಲಿ.
ಮುಟ್ಟು.
ಹಾಂ,
ಓ ಬಿದ್ರಿ
ಅದೇ
ತಗೋ.
Thank you. ಇಲ್ಲಿ ನೋಡು ಸಂತೋಷ್, ಇಲ್ಲಿ ಯಾವ ಕಲರು?
ಹ್ಯಾಪಿ ಬರ್ಡೇ ಎಲ್ಲೋ.
ಯಾವ ಕಲರ್ ನೋಡಿ ಇಲ್ಲಿ.
ಇದು ನನಗೆ ಆರೆಂಜ್ ಹಂಗಾರೆ.
ಹ್ಞೂ
Last time bag same same colour change.
ಹಾಂ, correct. ಪ್ರತಿ ವರ್ಷನೂ ನಾವು ಹೆಂಗೆ ಅಂದರೆ, ಇವ್ರು ಏನಾದರೂ ತಗೊಂಡ್ರೆ ಅದು ನಾನು ತಗೊಂಡು. ಈಗ ನೀತು ಪಾಪಗೂ ಹಂಗೆ ಇತ್ತು ನೋಡಿ. ನೀತು ಪಾಪಗೆ ತಗೊಂಡೆ, ನನ್ನ ಮಗಳಿಗೂ ಒಂದು ತೊಗೊಂಬಂದ್ಬಿಟ್ಟೆ ಅಲ್ಲೇ ನಾನು.
ಡ್ರೆಸ್ಸಾ? So same same.
ಹಂಗೆ last year same same bag ತೊಗೊಂಡಿದ್ವಿ ಇಬ್ರು. ಈ ವರ್ಷ same same dress.
Thank you so much. ಎಲ್ಲಿಗೆ ಹಾಕೊಂಡು ಹೋಗೋಣ?
ಎಕ್ಸಿಬಿಷನ್ಗೆ ಹಾಕೊಂಡು ಹೋಗೋಣ.
Done done.
Okay,
ಇಟ್ಕೊ, ಓಪನ್ ಮಾಡೋಣ.
ಓಪನ್ ಮಾಡ್ತೀರಾ? ಸಾಫ್ಟ್ ಇದೆ.
ಚೆನ್ನಾಗಿದೆ ಮತ್ತು ಗ್ರ್ಯಾಂಡ್ ವೇರ್. ಇಲ್ಲಾಂದರೆ ನಾಮಕರಣಕ್ಕೆ ಹಾಕೋಬಿಡ್ತೀನಿ.
ಏ ಸೀರೆ ಉಟ್ಕೊಳ್ಳಿ,
ಸರಿ.
ಸಾರಿಯಲ್ಲಿ
ನಮ್ಮ ಕಣ್ಣಕ್ಕೆ ಹಾಕೊಂಬಿಟ್ಟಾರಂತೆ.
ಒಂದೇ ಇದು, ಒಂದ್ಸಲ ಅದು.
ಹ್ಞೂ ಹ್ಞೂ ಆಯ್ತು.
ಹಾಂ, ನೈಸ್. ಇಲ್ಲಿ ಮಗಳು
ಹ್ಞೂ ಏ ದಪ್ಪ ಆಗೋರೆ ಗೈಸ್ ಇವರು ಆಗುತ್ತೆ.
ಚೆನ್ನಾಗಿದೆ. ಅಣ್ಣ ಸಣ್ಣ ಅಂತಿದ್ರು, ಸಣ್ಣ ದಪ್ಪ ಅಣ್ಣ.
ಏ ಹೌದಾ?
ಹ್ಞೂ
ಏ ದಪ್ಪ ಆಗೋರೆ, ನಿಜ ದಪ್ಪ ಆಗಿದ್ದೀರಾ. ಕೆನ್ನೆ ಎಲ್ಲ ಎಲ್ಲಿ ನೋಡಿ, chubby chubby.
ಅಣ್ಣ ಸಣ್ಣ ಆಗಬೇಕು. Thank you so much, ನಿಜ ಚೆನ್ನಾಗಿದೆ. Thank you thank you. And ಇವಳಿಗೂ ಇವಳಿಗೂ thank you select ಮಾಡಿದ್ದಕ್ಕೆಲ್ಲ ಮಗಳು.
ಗೊಂಬೆ ಸೆಲೆಕ್ಟ್ ಮಾಡಿರೋದು. ಅದು ಏನಂದ್ರೆ ಹೊಸ ಬಟ್ಟೆ ಸ್ಮೆಲ್ಲು ಒಂಥರ ಹೊಡೆಯುತ್ತೆ.
ನಿಮ್ಗೆ ಇಷ್ಟ ಆಗಲ್ವಾ?
ಅಂದರೆ ಸೀರೆ ನೋಡಿ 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 ಶ್ವೇತ ಅವರೇ. ಗೈಸ್, ವ್ಲಾಗ್ನ ನಾನು ಏಳು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಶ್ವೇತ ಅವರು ಜಸ್ಟ್ ಇವಾಗ ತಾನೇ ಹೋದ್ರು, ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾವೆಲ್ಲ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಆಹಾರ ಮೇಳ ಬೇರೆ ಇತ್ತಲ್ಲ, ಅಲ್ಲಿಗೆ ಹೋಗೋಣ ಅಂದರೆ ಕಾಲ್ ಮಾಡಿದ್ವಿ, ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಕ್ಯಾನ್ಸಲ್ ಮಾಡಿ ಇವಾಗ ಹರ್ಷ್ ಜ್ಯುವೆಲ್ಲರಿಗೆ ಹೋಗ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಲಾಂಗ್ ಹಾರ ತೊಗೊಂಡು ಬಂದಲ್ಲ ಅದು ಮತ್ತು ನೆಕ್ಲೇಸು ಎರಡು ಶೇಡ್ ಚೇಂಜ್ ಇದೆ. ಸೊ ಮತ್ತು ಜುಮ್ಕಿನೂ ಅಷ್ಟೇ, ಅದು ಶೇಡ್ ಚೇಂಜ್ ಇದೆ. ಮೂರು ಒಂದೊಂದು ಶೇಡ್ ಇದೆ. ಅದಕ್ಕೆಲ್ಲ ಒಂದೇ ಪಾಲಿಷ್ ಮಾಡಿಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಬನ್ನಿ ಗೈಸ್, ಹೊರಡೋಣ. ಹೊರಡೋಣ ಬನ್ನಿ ಬನ್ನಿ ತಗೊಳ್ಳಿ.
ಎರಡು ತಗೊಂಡಾ?
ಮೂರು ಜುಮ್ಕಿನೂ. ಎಸ್ ಗೈಸ್, ಹೊರಟ್ವಿ. ಗೊಂಬೆನೂ ಫುಲ್ ಫ್ರೆಶ್ ಅಪ್ ಆಗಿಬಿಡಿದಳೆ. ಎಣ್ಣೆ ಹಾಕ್ಕೊಂಡು ತಲೆಗೆ ಶಾನಮ್ಕು ಬಂದೋಲಿ. ನಾನು ಅವಳಿಬ್ರು ಎಣ್ಣೆ ಹಾಕ್ಕೊಂಡು ಫ್ರೆಶ್ ಅಪ್ ಆಗಿ ಬಂದ್ವಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ರೀ?
ಹಾಂ,
ಎಲ್ಲೂ ಇಲ್ಲ ರೌಂಡು.
ಸುಮ್ಮನೆ ರೌಂಡ್ ಹೋಗ್ತಾ ಇದ್ದೀವಿ.
ಸಿಟಿಗಂತೂ ಹೋಗ್ಬೇಡ, ಮೇಳ ತಗಂತೂ ಹೋಗಲೇ ಬೇಡ.
ಹ್ಞೂ
ಅಷ್ಟೊಂದು ರಶ್ ಇದೆ ಅಂದ್ರ.
ಅದೇ ಮಧ್ಯಾಹ್ನ ರಶ್ ಇತ್ತು ಅಂತ ಅವ್ರಂದ್ರು ಶಿವ ಅವರು. ಇವರು ಈಗ ರಶ್ ಇದೆ.
ಹ್ಞೂ ನಾನು ಇಲ್ಲಿ ಕೊಟ್ಟಾಗ ಪಾಲಿಶ್ ಅಂದರೆ ಏನೋ ಮಾಡ್ತಾರೇನೋ ಉಜ್ಜಿ ಆ ಥರ ಎಲ್ಲ ಅಂದ್ಕೊಂಡೆ. ಬಟ್ ಜಸ್ಟ್ ಕಾಟನಲ್ಲಿ ನಾವೇನೇ ಅದನ್ನು ಮನೇಲೇ ಮಾಡ್ಕೊಂಡಿದ್ರು ಆಗ್ತಿತ್ತು ಅಂತ ಅಂದೆ. ಪ್ರಮೋದ್ ಅವರು ಅವ್ರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಂತ ಹೇಳ್ತಾಯಿದ್ರು. ಈಗ ನೋಡಿ, ಜಸ್ಟು ಡ್ರೈ ಕಾಟನ್ ತೊಗೊಂಡವರು ಹಿಂಗಂತಾರೆ, ಎಲ್ಲ ನೀಟಾಗಿ ಅದು ಏನು ಪಾಲಿಷ್ನ ಮಾಡಿರ್ತಾರೆ ಅದೆಲ್ಲ ಬಂದ್ಬಿಡುತ್ತೆ. ಸೊ ಈ ಎರಡು ಮೂರನ್ನು ಒಂದೇ ಪಾಲಿಷ್ಗೆ ಮಾಡಿಸ್ದೆ ನಾನು. ಅವರು ನೋಡಿ ನೋಡಿ ಅಂತಿದ್ರು, ನಾನು ಇನ್ನೊಂದು ಸ್ವಲ್ಪ ಹಿಂಗೆ ಮಾಡಿ ಹಂಗೆ ಮಾಡಿ ಅಂದ್ಕೊಂಡು ಕ್ಲೀನಾಗಿ ಒಂದೇ ಥರ ಸೆಟ್ ಆಗೋ ಥರ ಪಾಲಿಷ್ನ ಮಾಡಿಸ್ಕೊಂಡು ಬಂದೆ. ಅಲ್ಲಿಂದ ಝುಡಿಯೋಗೆ ಹೋಗೋಣ ಅಂತ ಅಂದರು ಪ್ರಮೋದ್ ಅವರು. ಸರಿ ಆಯಿತು ಅಂದ್ಬಿಟ್ಟು ಬಂದ್ವಿ. ಸೊ ನಾನೊಂದು ಜೀನ್ಸ್ ತೊಗೊಂಡೆ, ಅವರು ಸ್ವಲ್ಪ ಪರ್ಸ್ನಲ್ ಥಿಂಗ್ಸ್ಗಳು ತೊಗೋಬೇಕಿತ್ತು ಅದನ್ನ ತೊಗೊಂಡ್ರು. ಗೊಂಬೆಗೆ ಎಲ್ಲೋದ್ರೂ ಬಟ್ಟೆ ನೋಡ್ತಾ ಇರ್ತಾರೆ. ನಾನು ಎಷ್ಟೇ ಬೇಡ ಅಂದರೂ ಕೇಳಲ್ಲ. ಅವಳಿಗೆ ಇವಾಗ ತಂದಿದ್ದು ನೆಕ್ಸ್ಟ್ ಮಂತ್ಗಾಗಲ್ಲ. ಅವಳು ಸಿಕ್ಕಾಪಟ್ಟೆ ಹೈಟ್ ಇದ್ದಾಳೆ ಗೊಂಬೆ, ಏನು ಒಂದು ತಿಂಗ್ಳಿಗೆ ಅಷ್ಟು ಉದ್ದ ಬೆಳೆದು ಬಿಡ್ತಾಳೆ ಅವಳು. ಅದಕ್ಕೆ ನಾನು ಬೇಡ ಬೇಡ ಅಂತ ಇರ್ತೀನಿ. ಸ್ಟ್ರಗ್ಗು ಇದು ಚೆನ್ನಾಗಿದೆ ನೋಡು ನೋಡು ಅಂತಿದ್ರು. ಇವಾಗ ಅಷ್ಟೊಂದು ತಂದಿದ್ದೀವಿ ಬೇಡ ಅಂದ್ಕೊಂಡು ನಾನು ಹೇಳ್ತಾ ಇದ್ದೆ. ಆಮೇಲೆ ಮಕ್ಕಳು ಬಟ್ಟೆನ ಪ್ರಮೋದವ್ರು ನನಗೆ ತೋರಿಸ್ಬಿಟ್ಟು, ಇದು ನಿನಗಾಗುತ್ತೆ ಚಿನ್ನಿ, ತಗೋ ತಗೋ ಅಂತ ಹೇಳ್ತವ್ರೆ. ನಾನೇ ನನಗಾಗಲ್ಲ ಇಡೀ ಅಂದರೆ ತಗೋ ಚೆನ್ನಾಗಿದೆ ಅಂತಿದ್ರು. ಎಸ್ ಗೈಸ್, ಮನೆಗೆ ಬಂದ್ವಿ. ಏನು ಜುಡಿಯೋಯಿಂದ ಸ್ವಲ್ಪ ಶಾಪಿಂಗ್ ಆಯಿತು. ಚೇಂಜ್ ಮಾಡಿಸ್ದೆ ನಾನು, ಅದು ಆ್ಯಂಟಿಕ್ ಫಿನಿಶ್ ಇದ್ದಿದ್ದನ್ನ ಚೇಂಜ್ ಮಾಡಿಸ್ದೆ. ನೋಡಿ ನಿನ್ನೆದಕ್ಕೂ ಇವತ್ತಿದಕ್ಕೂ ಅಲ್ವ ರೀ?
ಹ್ಞೂ, ಡಿಫ್ರೆನ್ಸ್ ಇದೆ.
ಅಲ್ವಾ?
ಹೌದು,
ಚೆಂಬಿಡ್ಕೊ ಆಟಾಡೋಣ, ಚೆಂಬು ಚೆಂಬು ಅಂಜಲಿ.
ಎರಡು ಸೇಮ್ ಫಿನಿಶಿಂಗ್ ಆಯ್ತು ಈಗ.
ಎರಡು ಸೇಮ್ ಆಯಿತು. ಮತ್ತು ಜುಮ್ಕಿನೂ ಅಷ್ಟೆ ಚೇಂಜ್ ಮಾಡಿಸ್ದೆ.
ಹ್ಞೂ
ಎಲ್ಲ ಚೇಂಜ್ ಆಗಿದೆ. ಸೊ ಏನು ತೊಂದರೆ ಇಲ್ಲ, ಆರಾಮಾಗಿ ವೇರ್ ಮಾಡ್ಕೋಬೋದು. ನಾನು ಅಂದ್ಕೊಂಡೆ ಏನೋ ಪಾಲಿಶ್ ಹಾಕಿ ಉಜ್ತಾರೇನೋ ಹಂಗೆಲ್ಲ ತಿಳ್ಕೊಂಡೋಗಿದ್ದೆ ರೀ ನಾನು.
ಹ್ಞೂ
ಬರೀ ಹತ್ತಿ ತೊಗೊಂಡು ಹಿಂಗಂದರು, ನಾವೇ ಮಾಡ್ಕೋಬೋದಿತ್ತು ಮನೇಲಿ.
ಹೌದು, ನೀನೇ ಮಾಡ್ಬಿಡ್ತೀವಿ ಮನೇಲಿ.
ಹ್ಞೂ ರೀ, ಮಾಡ್ಕೋಬೋದಿತ್ತು. ಆ್ಯಂಡ್ ಜುಡಿಯೋಗೆ ಹೋಗಿದ್ವಿ. ಇದೊಂದು ಪ್ಯಾಂಟ್ ತೊಗೊಂಡೆ. ಇದರಲ್ಲಿ ಬ್ಲ್ಯಾಕ್ ಕಲರ್ ಇದೆ ನನ್ನ ಹತ್ರ ಆಲ್ರೆಡಿ. ಸೊ ಇದನ್ನು ತೊಗೊಂಡೆ ಏಯ್ಟ್ ನೈಂಟಿ ನೈನು. ಆ್ಯಂಡ್ ಪ್ರಮೋದ್ ಅವ್ರದ್ದು ಹಿನ್ನರ್ಸ್ಗಳು, ಸಾಕ್ಸು ಮತ್ತು ಒಂದು ಕಾಜಲ್ ತೊಗೊಂಡೆ, ಮತ್ತು ಒಂದು ಲಿಪ್ ಬಾಮ್.
ಒಂದು ಲಿಪ್ಸ್ಟಿಕ್ ಒನ್ ನೈಂಟಿ ನೈನ್ ಅಷ್ಟೇ ಗೈಸ್, ಡೈಲಿ ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು. ಏನು ಬಿಡಲ್ಲ ಇದು. ಇದು ಅಷ್ಟೆ. ಇದು one ninety nine, one forty nine ಇಲ್ಲ, ಒನ್ ಫಾರ್ಟಿ ನೈನು. ಮತ್ತು ನೈಲ್ ನನ್ನ ಮ್ಯಾಚಿಂಗ್ ಸ್ಯಾರಿಗೆ ಇದನ್ನು ತೊಗೊಂಡೆ. ನೈಲ್ ಆರ್ಟ್ಸ್ ಬರ್ತಾರೆ, ಬಟ್ ನನಗೆ ಬೇಡ ಅಂತ ನಾನು ಕರ್ಸ್ಕೊಳ್ತಾ ಇಲ್ಲ. ಸೊ ಇದು ಮೇಕಪ್ ಮಾಡುವಾಗ ಹಿಂಗೆ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ತಂದಿದ್ದೀನಿ. ಆ್ಯಂಡ್ ಇನ್ನೊಂದು ತೋರಿಸ್ತೀನಿ ಗೈಸ್. ಮಮ್ಮಿ ಅದು ತೊಗೊಂಬ, ಅರಸು ರೋಡಲ್ಲಿ ತೊಗೊಂಡ್ಬಲ್ಲ.
ಯಾವುದು ಡ್ರೆಸ್ಸಾ?
ಸೊ ಗೈಸ್, ಇದು ಅರಸು ರೋಡಲ್ಲಿ ತೊಗೊಂಡಿದ್ದು ಗೊಂಬೆ. ಇದಕ್ಕೆಲ್ಲ ಸೇರಿ ಎರಡು ಸಾವಿರದ ಮುನ್ನೂರು ಆಯಿತು ಗೈಸ್. ಇದು ಅರಸು ರೋಡಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು. ಇಷ್ಟ ಆಗಿ ನನ್ನ ಕೈಗೆ ಸೇರಿಬಿಡ್ಬೇಕಷ್ಟೆ. ಇದು ತೌಸಂಡ್ ನೈನ್ ನೈಂಟಿ ಹೇಳಿದ್ರು ಅವರು. ಇಲ್ಲ, ನೀವು ಡಿಸ್ಕೌಂಟ್ ಮಾಡಬೇಕು, ಜಾಸ್ತಿ ಹೇಳ್ತಿದ್ದೀರಾ ಅಂದ್ಬಿಟ್ಟು. ಸೊ ನಾವು ಕಡಿಮೆ ಮಾಡಿಸಿದ್ವಿ. ನೋಡಿ ಹಿಂಗಿದೆ. ಸೊ ಇದಕ್ಕೆ ಒಂದು ಸ್ಕರ್ಟ್ ಬಂದಿದೆ, ವೆಸ್ಟರ್ನ್ ಡ್ರೆಸ್ ಇದು. ಈ ರೀತಿ ಓಪನ್ ಬರುತ್ತೆ ಇಲ್ಲಿ. ಇರು ಗೊಂಬೆ. ಇದನ್ನು ಬಾರ್ಗೇನ್ ಮಾಡಿ ಫೈನಲಾಗಿ ತೌಸಂಡ್ ಸೆವೆನ್ ಫಿಫ್ಟಿಗೆ ಇದೊಂದು ಡ್ರೆಸ್ ತೊಗೊಂಡೆ ನಾನು. ಪ್ರಮೋದ್ ಅವರು ಬೈತಾಯಿದ್ರು. ಅದಾದಮೇಲೆ ಇಲ್ಲಿ ಬಹಳ ಇದು ಮಾಡ್ತಾಳೆ, ವಾಕರ್ಗೆ ಹಾಕಿ ಆಗಲ್ಲ ನನಗೆ. ಸೊ ನಾನು ಒಂದು ವೀಕ್ ಬ್ಯಾಕ್ ಏನೋ ನಾನು ಹೇಳಿದ್ದೆ ವ್ಲಾಗಲ್ಲೇ. ಸೊ ನಮ್ಮ ಮನೆ ಕಿಚನ್ನ ಕಂಪ್ಲೀಟ್ ಸ್ಟೀಲ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಈಗ. ಅದಕ್ಕೋಸ್ಕರ ಸ್ಟೀಲ್ದು ಒಂದು ಪಾತ್ರೆ ಸೋರಾಕದನ್ನ ತೊಗೊಂಡು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಗೈಸ್, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಅದನ್ನು ತೊಗೊಂಡೆ, ಚೆನ್ನಾಗಿದೆ ಅಲ್ವಾ ಗೈಸ್? ಕೆಳಗಡೆ ಇದು ನೀರು ಚಿನ್ನಿ ಇದು ಓಕೆ, ಈಗ ಕಟ್ಬಿಟ್ಟಿದ್ದಾರೆ, ತೆಗಿಬೇಕು. ತೂಕ ಆಗಿದೆ. ಇದು ಬಂದು ಸಾವಿರದ ಎಷ್ಟು ರೀ?
ತೌಸಂಡ್ ಒನ್ ಹಂಡ್ರೆಡ್ ಇದು.
ಸಾವಿರದ ನೂರು ರೂಪಾಯಿ ಇದು.
ದೊಡ್ಡದಿದೆ.
ಇದು ನನ್ನ ಮಗನಿಗೋಸ್ಕರ ತೊಗೊಂಡಿರೋದು ನಾವು ಕತ್ರಿ. ನನ್ನ ಮಗನಿಗೋಸ್ಕರ ಪ್ರಮೋದ್ ಅವರು ನನ್ನ ಮಗ ಕೇಳ್ಬಿಟ್ಟು ತರಲೇಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡು ತಂದಿದ್ದಾರೆ. ಇಡ್ಲಿ ಪಾತ್ರೆ ಚೆನ್ನಾಗಿದೆ ಗೈಸ್. ಇದು ತೊಗೊಂಡ್ರೆ ನಿಮ್ಮ ಮಕ್ಳಿಗೂ ಯೂಸ್ ಆಗುತ್ತಾ? ಹೆಂಗಿದೆ ಅಂದರೆ ಇದು ಅದೇನೋ ಬೆಂದ ಮೇಲೆ ಏನನ್ನುತ್ತೆ, ಪುಯ್ ಅನ್ನುತ್ತೆ, ವಿಷಲ್ ಬರುತ್ತೆ.
ವಿಸಲ್ ಬರುತ್ತೆ.
ಅಲ್ಲೇ ಎಲ್ಲ ಫಿಟ್ ಮಾಡಿಸ್ಕೊಂಡ್ ಬಂದ್ಬಿಟ್ವಿ ನಾವು. ಇದೊಂದು ಇಡ್ಲಿ ಪಾತ್ರೆ ತೊಗೊಂಡ್ವಿ. ಇದು ಹಿಂಗೆ ಇಟ್ಬಿಟ್ವಿ ಅದನ್ನು ಡೈರೆಕ್ಟಾ ಸ್ಟೀಲು.
ಹ್ಞೂ ಹ್ಞೂ ಟ್ವೆಂಟಿ ಫೋರ್ ಇನ್ನೊಂದು ಇಂಡಿಯಾಲಿಮ್ದು.
ಇನ್ನೊಂದಿತ್ತು ಏನ್ರದು, ತಾಮ್ರ ಇಂಡಾಲಿಯಮ್ದು. ನಮಗೆ ಬೇಡ, ನಾನು ಸ್ಟೀಲ್ ಮಾಡಬೇಕು ಅಂದ್ಕೊಂಡಿರೋದು, ಅದಕ್ಕೋಸ್ಕರ ಸ್ಟೀಲ್ದೇ ತೊಗೊಂಡೆ. ಇಲ್ಲಿ ನೋಡಿ, ಬಟನ್ ಇಡ್ಲಿದು ಒಂದು ಬಂದಿದೆ, ಇನ್ನೆಲ್ಲ ನಾರ್ಮಲ್ ಇಡ್ಲಿ.
ಒಂದು ಸಲಿಗೆ ಟ್ವೆಂಟಿ ಫೋರ್ ಇಡ್ಲಿ ಅಂತ.
ಇದು ಅವ್ರ ಮಗಂಗೆ,
ಸೊ ಒಂದಿನ ನಮ್ಗೆ ಟಿಫನಿಗೆ ಸಾಕು ಆರಾಮಾಗಿ ಬಾಕ್ಸ್ಗೆ.
ಇದು ಅಪ್ಪುಗೆ ಕರೆಕ್ಟಾಗಿದೆ. ಇದು ಒಂದು ತೆಗೆದ್ಬಿಟ್ಟು ಇದನ್ನು ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ ಅವರು. ಚೆನ್ನಾಗಿದೆ, ತೆಗೆದ್ಬಿಟ್ಟು ಇಡಬೇಕು. ಆ್ಯಂಡ್ ಇವಾಗ ಮಲ್ಕೊಳ್ಳೋ ಕೆಲಸ ಅಂತೂ ಇಲ್ಲ, ಒಂಬತ್ತುವರೆ ಆಲ್ರೆಡಿ ಟೈಮು. ಸೊ ಅಲ್ಲಿ ಹೋಲ್ಸೇಲ್ ಅವ್ರದ್ದು ಬರೆದಿಟ್ಟಿದ್ವಲ್ಲ, ಸೊ ಅವ್ರು ಪೇ ಮಾಡಿದ್ದಾರೆ. ಇವಾಗ ಅದನ್ನು ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಇವಳಿಗೆ ಸ್ವಲ್ಪ ತಿನ್ನಿಸಿ ನಾವು ಊಟ ಮಾಡಬೇಕು. ಸೊ ಮೇಲ್ಗಡೆ ಹೋದ್ಮೇಲೆ ಸಿಗ್ತೀನಿ. ಮೇಲ್ಗಡೆ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ ಗೈಸ್ ನಾನು. ಮೇಲ್ಗಡೆ ತೊಗೊಂಬಂದ್ಬಿಟ್ಟು ಇಲ್ಲೇ ಪ್ಯಾಕ್ ಮಾಡೋಣ, ಅಲ್ಲೇ ಪ್ಯಾಕ್ ಮಾಡ್ಕೊಬಿಡೋಣ.
ಹ್ಞೂ, ಇಲ್ಲಿ ತಗೊಬಂದ್ಬಿಡೋಣ.
ಇಲ್ಲಿ ತೊಗೊಂಡು ಇನ್ನೊಂದ್ಸಲ ಪ್ಯಾಕ್ ಮಾಡ್ತೀಯಾ?
ಹಾಂ
ಅಲ್ಲೇ ಇದೆಯಲ್ಲ ಸ್ಟಾಕ್ಸ್ ಎಲ್ಲ.
ಹ್ಞೂ
ಮೇಲ್ಗಡೆ ಹೋಗಿ ಪ್ಯಾಕಿಂಗ್ ಮಾಡುವಾಗ ಸಿಗ್ತೀನಿ ಗೈಸ್. ಗೈಸ್ ಮೇಲ್ಗಡೆ ಬಂದು ನೋಡಿ ಹಿಂಗಾಗಿದೆ.
ಗೋಲ್ಡ್ ಸೀರೆ ಎರಡು
ಆ್ಯಂಡ್ ರ್ಯಾಕಲ್ಲೆಲ್ಲ ಎಷ್ಟು ಬೇಕು ಗೋಲ್ಡ್ ಸೀರೆ.
ಎರಡು
ಗೋಲ್ಡ್ ಸೀರೆ ಅಂದರೆ ಫುಲ್ಲು ಸ್ಟಾಕು. ಅವತ್ತು ತರಿಸಿದ್ನಲ್ಲ, ಫುಲ್ಲು ಸೇಲ್ ಆಗಿ ಇದು ಹೊಸ ಸ್ಟಾಕ್ ಬಂದಿರೋದು. ಇದಿನ್ನೂ ಆನ್ಲೈನ್ಗೆ ಹಾಕೇ ಇಲ್ಲ. ಕಲರ್ಸು ನೀವೇ ಸೆಲೆಕ್ಟ್ ಮಾಡಿ ಅಂದ್ರಾ? ಚೆನ್ನಾಗಿರೋ ಕಲರ್ಸ್ ಸಾಕು.
ಬುಟ್ಟ ಸ್ಯಾರಿ
ಎಸ್ ಗೈಸ್, ಪ್ಯಾಕಿಂಗ್ ಮುಗೀತು. ಆ್ಯಂಡ್ ನಾನು ವೀಡಿಯೋ ಮಾಡೋದಿತ್ತು, ಅದನ್ನು ಮುಗಿಸ್ಕೊಂಡು ಬೆಳಗ್ಗೆ ಹಾಕೋಕ್ಕೆ ಲೇಟ್ ಆಗ್ತಾಯಿದೆ. ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ರು, ಅದಕ್ಕೋಸ್ಕರ ಅದನ್ನು ವೀಡಿಯೋ ಎಲ್ಲ ಮಾಡಿಕೊಂಡು ಇಲ್ಲ ಲಿಸ್ಟ್ ಬರ್ಕೊಂಬಿಟ್ಟಿದ್ದೀನಿ. ಕೆಳಗಡೆ ಆರ್ಡ್ರ್ ತೊಗೊಳ್ಳೋಣ ಅಂದ್ಬಿಟ್ಟು ಸೊ ಈ ಥರ ಲಿಸ್ಟ್ ಬರ್ಕೊಂಬಿಟ್ಟಿದ್ದೀನಿ. ಎಷ್ಟೆಷ್ಟು ಸ್ಯಾರಿಗಳಿರುತ್ತೆ, ಎಷ್ಟೆಷ್ಟು ಸೆಟ್ ಇರುತ್ತೆ ಅದರಲ್ಲಿ ಅಂತ. ಒಂದೊಂದರಲ್ಲಿ ಎಂಟು ಎಂಟು ಸೆಟ್ ಇರೋದನ್ನ ಈ ಥರ ಎಂಟು ಏಯ್ಟ್ ಏಯ್ಟ್ ಅಂತ ಬರ್ಕೊಂಡಿರ್ತೀನಿ. ಸೊ ಬನ್ನಿ ಗೈಸ್, ಕೆಳಗಡೆ ಹೋಗಿ ಊಟ ಮಾಡೋಣ ಬಿರಿಯಾನಿ ಚಿಕನ್ ಗ್ರೇವಿನ. ಚಿನ್ನಿ, ಇದು ಸೀರೆ ಎತ್ಕೋಬೇಕು ನೀನು.
ತಗೋಬೇಡ.
ಗೈಸ್ ಬಂದು ಬಿರಿಯಾನಿ ಬಿಸಿಗಿಟ್ಟೆ, ಇನ್ನಿಷ್ಟಿದೆ. ನನಗೂ ಶ್ವೇತಾ ಅವ್ರ ಮನೆಗೆ ಜಾಸ್ತಿನೇ ತುಂಬಿಕೊಟ್ಟೆ, ಆದ್ರೂ ಇನ್ನೂ ಇಷ್ಟಿದೆ. ಗ್ರೇವಿನ ಬಿಸಿಗಿಟ್ಟು ಏನು ಎರಡು ಪೀಸ್ ಇದೆ ಗೈಸ್ ಅಷ್ಟೆ. ನಮ್ಮ ದೊಡ್ಡಮ್ಮವ್ರ ಮನೆಗೆ ಹೋಗೋಣ ಅಂತ ರೆಡಿ ಆದ್ವಿ, ಬಟ್ ಲೈಟ್ ಕಂಬದಲ್ಲಿ ಈ ಥರ ಸ್ಪಾರ್ಕ್ ಬರ್ತಾಯಿತ್ತು. ಹೊರಗಡೆ ಹೋಗೋಕ್ಕೇ ನಮಗೆ ಆಗ್ತಾ ಇರಲಿಲ್ಲ. ಅದೆಲ್ಲ ಸ್ಟಾಪ್ ಮಾಡಿದ್ಮೇಲೆ ಹೋಗೋಣ ಅಂದ್ಬಿಟ್ಟು ಕೆ ಇ ಬಿ ಅವರು ಕಾಲ್ ಮಾಡಿ ಲೈನ್ ಆಫ್ ಮಾಡಿಸಿದ್ವಿ. ಆಮೇಲೆ ಹೊರಟ್ವಿ ನಾವು. ಎಸ್ ಗೈಸ್, ಇವಾಗ ನಾವು ಕೆ ಆರ್ ಎಸ್ಗೆ ಹೋಗ್ತಾ ಇದ್ದೀವಿ.
ಹಾಂ, ಹಬ್ಬಕ್ಕೆ ಹಬ್ಬಕ್ಕೆ ಅಲ್ಲ ಹಬ್ಬಕ್ಕೆ ಅಲ್ಲ ಹಾಂ. ಸೊ ನಾನು ಲಾಂಗ್ ಹಾರ ವೇರ್ ಮಾಡಿದ್ದೀನಿ ಗೈಸ್.
ಹ್ಞೂ
ಹೆಂಗೆ ಕಾಣ್ತಾ ಇದೆ? ಚೆನ್ನಾಗಿ ಕಾಣ್ತಾ ಇದಲ್ಲ? ಅವತ್ತಿನ ದಿನ ಇನ್ನೂ ಸಖತ್ತಾಗಿ ಕಾಣುತ್ತೆ. ನನ್ನ ಗೊಂಬೆ ನೋಡಿ, ಪಲ್ಲವಿ ಕಳಿಸಿರೋ ಡ್ರೆಸ್ ಹಾಕೊಂಡಿದ್ದಾಳೆ ಫೈನಲಿ. ಅಲ್ಲೇನು ಮುದ್ದ?
After eight months.
After eight months ಹಾಕೊಂಡಿದ್ದಾಳೆ. And Pramod ಅವರು ಕಾರ್ ಓಡಿಸ್ತಾ ಇದ್ದಾರೆ. ಮ್ಯಾಚಿಂಗ್ ಹಾಕೊಂಡಿದ್ದಾರೆ ಕಳ್ಳ. ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀವಿ ರೀ. ನಾನು ಯಾವ ಡ್ರೆಸ್ ಹಾಕ್ತೀನಿ ಎಲ್ಲದಕ್ಕೂ ಮ್ಯಾಚಿಂಗ್ ಆಗ್ತಿಲ್ಲ ಯಾಕೆ?
ನಾನು ಎಲ್ಲಿ ಮ್ಯಾಚಿಂಗ್ ಹಾಕೊಂಡು ನಾನೇ ಫಸ್ಟ್ ಅಂತ ತಗೊಂಡೆ ಸರ್.
ಓ, ಫಸ್ಟ್ ನಾನು ರೆಡಿ ಆಗಿದ್ದು, ಆಮೇಲೆ ನೀನು ರೆಡಿ ಆಗಿದ್ದು.
ಯಾವ್ದು ಕೈಗೆ ಸಿಕ್ತೋ ಅದು ಹಾಕೊಂಡು.
ಹ್ಞೂ ಹ್ಞೂ ಮನೆಗೆ ಅಲ್ಲಿ ಹೋಗಿ ಎಡೆ ಎಲ್ಲ ಇಡುವಾಗ ಸಿಗ್ತೀನಿ. ಜಾಸ್ತಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಲ್ಲ, ಲೈಟಾಗಿ ಆ್ಯಡ್ ಮಾಡ್ತೀನಿ, because two days vlog ಇದು ಅದಕ್ಕೆ.
ಇಲ್ಲ, ಜಾಸ್ತಿನೇ ಆಗೈತೆ ಎಲ್ಲ ಗುಳ್ಳೆ
ಅಪ್ಪು ಕರ್ಗಾಗೋಯ್ತೀಯ ಅಪ್ಪು, ಫಂಕ್ಷನ್ ಅಸಲಿ ಕರ್ಗ ಆಗ್ತಾವನ ಆಲ್ರೆಡಿ.
ಆಗ್ಬಿಟ್ಟವನು.
ಪ್ರಮೋದ್ ಮಾಡೋ ಅಡುಗೆ ಮತ್ತು ಅವ್ರಿಡೋ ಎಡೆ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೇಲಂದ್ರೆ. ನಮ್ಮ ಮಾಮಂಗೆ ಫಸ್ಟ್ ಆಫ್ ಆಲ್ ನಮ್ಮ ಮಾಮಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದಕ್ಕೆ ನೀವೇ ಇಡಬೇಕು ಅಂದ್ಬಿಟ್ಟು ಎಡೆಗೆ ಇಡಿಸ್ತಾ ಇದ್ದಾರೆ. ಎಲ್ಲ ಸಾಲಿಗೆ ಬರ್ತಾಯಿದ್ರು. ಅದಕ್ಕೆ ಇದೇನು ಒನ್ ಬೈ ಒನ್ ಬರ್ತಾ ಇದ್ದೀರಾ ಅಂದ್ಕೊಂಡು ನಗ್ತಾ ಇದ್ದೆ ನಾನು. ನಮ್ಮ ಅಕ್ಕ ಹೆಲ್ಪ್ ಮಾಡ್ತಾ ಇದ್ದಾಳೆ, ಅವ್ರಿಗೆ ಏನೇನು ಬೇಕು ಅಂದ್ಬಿಟ್ಟು ಕೊಡೋಕೆ. ನಾನು ಈ ಕಡೆ ನೋಡೇ ಇರಲಿಲ್ಲ, ಆಮೇಲೆ ನೋಡ್ಬಿಟ್ಟು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಬಂದೆ. ಸೊ ಫೈನಲಾಗಿ ಎಲ್ಲ ಇವತ್ತು ಒಂದೇ ಮನೇಲಿ ಇದ್ದೀವಿ. ಆ್ಯಂಡ್ ಇನ್ನೊಂದು ಫ್ಯಾಮಿಲಿ ಬರಬೇಕು ಮೈಸೂರವ್ರದ್ದು. ಸೊ ಅವ್ರದ್ದು ಲೈಟಾಗಿ ಕ್ಲಿಪ್ಪಿಂಗ್ ಹಿಡ್ದಿದ್ದೀನಿ. ಅವ್ರೇನು ಅನ್ನಲ್ಲ ವೀಡಿಯೋ ಹಾಕಿದ್ರೆ, because ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ್ಲೂ ವೀಡಿಯೋ ಹಾಕೊಂಡು ನೋಡ್ತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಅಕ್ಕ ಆಯಿತು ಅಂದ್ಬಿಟ್ಟು ಹೇಳಿದ್ದೆ. ಇಲ್ಲಿ ದೊಡ್ಡಮ್ಮವ್ರ ಮನೆ ಪೂಜೆ ಅಲ್ವಾ, ಅದಕ್ಕೆ ದೊಡ್ಡಮ್ಮನ ಮಾತ್ರ ವೀಡಿಯೋ ಮಾಡಿದ್ದೀನಿ. ಸೊ ಅಲ್ಲಿ ಫೋಟೋದಲ್ಲಿರೋದು ನಮ್ಮ ಅಣ್ಣ, ಅಂದರೆ ನಮ್ಮ ದೊಡ್ಡಮ್ಮನ ಮಗ. ನಮ್ಮ ಅಕ್ಕಂಗೆ ತಮ್ಮ ಇದ್ದ, ನನಗೆ ಅಣ್ಣ ಇದ್ದ. ಸೊ ಇಬ್ರಿಗೂ ಅವನು ಅವಳಿಗೆ ತಮ್ಮ ಇಲ್ಲ, ನನಗೆ ಅಣ್ಣ ಇಲ್ಲ, ಆ ರೀತಿ ಆಗಿದೆ ನಮ್ಮ ಮನೇಲಿ. ಇಲ್ಲಿ ಗಣಪತಿನ ಇವತ್ತು ವಿಸರ್ಜನೆ ಮಾಡ್ತಾಯಿದ್ರು. ಎಲ್ಲ ಕಡೆ ಕಾಂಪಿಟೇಷನಲ್ಲಿ ನೀನಾ ನಾನಾ ಅಂತ ಮಾಡ್ತಾ ಇರ್ತಾರೆ. ಬಟ್ ಈ ಊರಲ್ಲಿ ಒಟ್ಟಿಗೆ ಸೇರಿ ಎಲ್ಲ ಸೇರಿ ಕರೆಸಿ ಒಂದೇ ಸಲ ಈ ಥರ ವಿಸರ್ಜನೆ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಅದ್ಭುತವಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿಯಾಯಿತು ಈ ರೀತಿ ಒಗ್ಗಟ್ಟಲ್ಲಿ ಮಾಡ್ತಾ ಇರೋದು. ಸೊ ಎಲ್ಲ ಕಡೆಯೂ ಇದೇ ರೀತಿ ಮಾಡಿದ್ರೆ ಹಬ್ಬ ಮಾಡ್ದಂಗೆ ಇರುತ್ತೆ ಊರಲ್ಲಿ. ಒಬ್ಬೊಬ್ಬರೇ ಬಿಟ್ಟರೆ ಅದು ಅಷ್ಟು ಮಜಾ ಇರೋದಿಲ್ಲ. ಸೊ ನೆಕ್ಸ್ಟ್ ಡೇ ನಾವು ಬುಗುನ್ಗೇರಲ್ಲಿ ಪಕ್ಷ ಇತ್ತು, ಅಲ್ಲಿಗೆ ಹೋದ್ವಿ. ನಮ್ಮ ಅಜ್ಜಿಗೆ ಎಡೆ ಇಡಬೇಕಿತ್ತು ಅಂದ್ಬಿಟ್ಟು. ಸೊ ಇಲ್ಲೂ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ಊಟ ಮಾಡ್ಕೊಂಡು ನಾವು ರಿಟರ್ನ್ ಮೈಸೂರಿಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಹೇಗಿತ್ತು ಒಂದೇ ವ್ಲಾಗಲ್ಲಿ ತ್ರೀ ಡೇಸ್ ವ್ಲಾಗ್ ಇತ್ತು. Thank you.